ಅದರ ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಂಡಿರುವರು ಕುಮಾರಿ ಅನುಷಾಗಳ ಮೂಲಕ ಇನ್ನಷ್ಟು ಗೌರವಿಸಿ ಅವರ ಜವಾಬ್ದಾರಿಗಳನ್ನ ಹೆಚ್ಚಿಸಿ ಸಮಾಜಕ್ಕೆ ಒಂದಷ್ಟು ಒಳ್ಳೆ ಸಿನಿಮಾಗಳನ್ನ ಕೊಡುವಂತ ಕೆಲ ಬೆಳ್ಳಿಯ ಪದಕವನ್ನು ನೀಡಿ ಗೌರವಿಸಲಾಗ್ತಾ ನಾವೆಲ್ಲರೂ ಕೂಡ ಸಂಭ್ರಮಿಸುವಂತ ಸಂದರ್ಭ ಅಂತ ಹೇಳಿದ್ರೆ ಅದು ಬರಿ ನಮ್ಮ ಸಿನಿಮಾ ಅಲ್ಲ ನಮ್ಮೆಲ್ಲರ ಸಿನಿಮಾ ಆಗಿರೋದ್ರಿಂದ ಎಲ್ಲರೂ ಸೇರಿ ಚಪ್ಪಾಳೆಗಳನ್ನ ನೀಡ್ತಾ ಅಭಿನಂದಿಸೋಣ ವೇದಿಕೆ ಇಸಲಿಯಲ್ಲಿ ಆ ಸಾಲಿನಲ್ಲಿ ಗಮನಿಸುವುದಾದ್ರೆ ಮತ್ತೊಮ್ಮೆ ಇರುವ ಮುಂದೆ ಅತ್ಯುತ್ತಮ ಕತೆ ಈ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ ಶ್ರೀ ಹರೀಶ್ ಎಸ್ ಚಿತ್ರ ನಾಯಿಗಿರಿ ಅತ್ಯುತ್ತಮ ಚಿತ್ರಕಥೆ ಶ್ರೀ ಪಿ ಶೇಷಾದ್ರಿ ಮುಖರ್ಜಿಯ ಕನಸು ಅತ್ಯುತ್ತಮ ಸಂಭಾಷಣೆ ಶ್ರೀ

ಅದಕ್ಕೆ ಪ್ರೀತಿಯಿಂದ ಅಭಿನಂದಿಸ್ತಾ ಇದೀವಿ ಎರಡ್ ಸಾವಿರದ ಹದಿನೆಂಟು ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತು ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ಕೂಡ ಮಾಡಿ ಇದೀಗ ಅಭಿನಂದಿಸ್ತಾ ಇರುವಂತಹ ಸಂದರ್ಭ ಒಂದು ಕಡೆ ಪ್ರಶಸ್ತಿ ಪುರಸ್ಕೃತರು ಸಾಧಕರಾದ್ರೆ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದಿಸೋಣ ಚಪ್ಪಾಳೆಗಳನ್ನ ನೀಡಿ ಅಭಿನಂದಿಸುವಂತಹ ಸಂದರ್ಭ ನಮ್ಮೆಲ್ಲರಿಗೂ ಕೂಡ ಆಗ್ತಾ ಇದೆ ಗೌರವಿಸೋಣ ಅಭಿನಂದನೆಯ ಚಪ್ಪಾಳೆ ಜೊತೆ ಈಗ ವೇದಿಕೆ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಸಾಧಕರು ಹಾಗೂ ವ್ಯಕ್ತಿ ಮೆಕ್ ಗೌರವಿಸಿ ಪುರಸ್ಕಾರ ಕೊಡುವ ಕೆಲಸ ಸಾವಿರದ ಹತ್ತೊಂಬತ್ತನೇ ಸಾಲಿನ ಸಾಧಕರನ್ನ ಗೌರವಿಸುವಂತಹ ಸಮಯ ಅತ್ಯುತ್ತಮ ಕಥೆ ಶ್ರೀ ಜೈನ್ ಕಾಯ್ಲಿಯವರು ಚಿತ್ರ ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರ ಅತ್ಯುತ್ತಮ ಚಿತ್ರಕಥೆ डार्लिंग कृष्ण चित्रा लव ऑफ अत्युत्तम संभाषणे डॉक्टर बरपुर रामचंद्र चित्रा चित्र अमृतमती अत्युत्तम छाया ग्रहण श्री जीन्स बस चित्र मोहनदास अत्युत्तम संकलन श्री जी बसराज अरसवरु चित्रा झांसी आईपीएस ಅತ್ಯುತ್ತಮ ಕಲಾ ನಿರ್ದೇಶನ ಶ್ರೀ ಅತ್ಯುತ್ತಮ ಪೋಷಕ ನಟಿ ಶ್ರೀಮತಿ ವೀಣಾ ಸುಂದರ್ ಚಿತ್ರ ಆ ರಾತ್ರಿ ಅದಕ್ಕೆ ಇವರಿಬ್ಬರಿಗೂ ಕೂಡ ಇಪ್ಪತ್ತು ಸಾವಿರ ನಗದು ಹಾಗೂ ನೂರು ಗ್ರಾಮ್ ಬೆಳ್ಳಿ ಪದಕವನ್ನ ನೀಡಿ ಗೌರವಿಸಲಾಗ್ತಾ ಇದೆ ಇದು ತೀರ್ಪುಗಾರರ ವಿಶೇಷ ಪ್ರಶಸ್ತಿ ಹದಿನೆಂಟನೇ ಸಾಲಿನ ಮೊದಲನೇ ಅತ್ಯುತ್ತಮ ಚಿತ್ರ ಅದು ಶ್ರೀ ಕೆ ಸಿಎನ್ ಗೌಡ ಪ್ರಶಸ್ತಿಯನ್ನ ಪಡೆದ ಪ್ರಶಸ್ತಿ ಪುರಸ್ಕೃತರಿಗೆ ಗೌರವಿಸ್ತಾ ಇದ್ದಾರೆ ಆ ಕರಾಳ ರಾತ್ರಿ ನಿರ್ಮಾ ನಿರ್ಮಾಣ ಸಂಸ್ಥೆ ಡಿ ಪಿಕ್ಚರ್ಸ್ ಬೆಂಗಳೂರು ನಿರ್ಮಾಪಕರು ದಯಾಳ್ ಪದ್ಮನಾಭ ಅವರು ಜೊತೆಗೆ ನಿರ್ದೇಶಕರು ಕೂಡ ಅವರೇ ಆಗಿರ್ತಾರೆ ಅದಕ್ಕೆ ವಿಶೇಷವಾಗಿ ಹೆಚ್ ಎನ್ ಸಿನ್ಹಾ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ ಒಂದು ಲಕ್ಷ ರೂಪಾಯಿ ನಗದು ಹಾಗೆ ಐವತ್ತು ಗ್ರಾಮ್ ಚಿನ್ನದ ಪದಕವನ್ನು ನೀಡಿ ಅಭಿನಂದಿಸಲಾಗ್ತಾ ಇದೆ ಇದು ಎರಡು ಸಾವಿರದ ಹದಿನೆಂಟನೇ ಸಾಲಿನ ಎರಡನೇ ಅತ್ಯುತ್ತಮ ಚಿತ್ರ ಚಿತ್ರ ರಾಮನ ಸವಾರಿ ನಿರ್ಮಾಣ ಸಂಸ್ಥೆ ಸುಧಾ ಕ್ರಿಯೇಷನ್ ನಿರ್ಮಾಪಕರು ಸ್ಟೋನಿ ಜೋಸೆಫ್ ಪೆಸ್ ನಿರ್ದೇಶಕರು ಶ್ರೀ ಕೆ ಶಿವರುದ್ರಯ್ಯ ಇವರಿಗೆ ತಲಾ ಎಪ್ಪತ್ತೈದು ಸಾವಿರ ರೂಪಾಯಿ ನಗದು ಹಾಗೂ ನೂರು ಗ್ರಾಮ್ ಬೆಳ್ಳಿಯ ಪದಕವನ್ನು ನೀಡಿ ಗೌರವಿಸಲಾಗ್ತಾ ಇದೆ ಮೂರನೇ ಅತ್ಯುತ್ತಮ ಚಿತ್ರ ಒಂದಲ್ಲ ಎರಡಲ್ಲ ನಿರ್ಮಾಣ ಸಂಸ್ಥೆ ಡಿಎಂ ಸಿನಿಮಾಸ್ ಇದರ ನಿರ್ಮಾಪಕರು ಶ್ರೀಮತಿ ಸ್ಮಿತಾ ಉಮಾಪತಿ ಶ್ರೀನದಾಸ್ ಗೌಡ ಅವರು ನಿರ್ದೇಶನ ಶ್ರೀ ಬಿ ಸತ್ಯಪ್ರಕಾಶ್ ಅವರು ಇವರಿಗೆ ತಲಾ ಐವತ್ತು ಸಾವಿರ ರೂಪಾಯಿ ನೂರು ಗ್ರಾಂ ಬೆಳ್ಳಿಯ ಪದಕವನ್ನು ನೀಡಿ ಗೌರವಿಸಿ ಅಭಿನಂದಿಸಲಾಗ್ತಾರೆ ಇನ್ನು ಎರಡು ಸಾವಿರದ ಹದಿನೆಂಟನೇ ಸಾಲಿನ ವಿಶೇಷ ಸಾಮಾಜಿಕ ಕಾಳಜಿಯ ಚಿತ್ರ ಚಿತ್ರ ಸಂತ ಕವಿ ಕನಕದಾಸರ ಉದ್ಯಾನ ನಿರ್ಮಾಣ ಸಂಸ್ಥೆ ಶ್ರೀ ಲಕ್ಷ್ಮೀ ನರಸಿಂಹು ನಿರ್ಮಾಪಕರು ಜಂಬಣ್ಣ ಹವಳ ಹಾಗೂ ನಿರ್ದೇಶಕರು ಶ್ರೀ ಟಿ ಎನ್ ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ವಿಶೇಷ ಸಾಮಾಜಿಕ ಕಾಳಜಿಯ ಚಿತ್ರ ಸಂತ ಕವಿ ಕನಕದಾಸರ ರಾಮಧ್ಯಾ ರಾಮಧಾನ್ಯ ಸಂತ ಕವಿ ಕನಕದಾಸರ ರಾಮಧಾನ್ಯ ಸಿನಿಮಾಗೆ ವಿಶೇಷ ಸಾಮಾಜಿಕ ಕಾಳಜಿ ಚಿತ್ರವನ್ನು ಆ ಚಿತ್ರಕ್ಕೆ ನೀಡಲಾಗ್ತಾ ಇದೆ ನಿರ್ಮಾಪಕರು ನಿರ್ಮಾಣ ಸಂಸ್ಥೆ ಶ್ರೀ ಲಕ್ಷ್ಮೀ ನರಸಿಂಹ ಮೂವೀಸ್ ನಿರ್ಮಾಪಕರು ಜಂಬಣ್ಣ ಹವಳ ನಿರ್ದೇಶಕರು ಶ್ರೀ ಟಿ ಎನ್ ನಾಗೇಶ್ ಅವರು ರಾಮಧಾಂಧ ಚಿತ್ರಕ್ಕೆ ಈ ನಿರ್ಮಾಪಕರಿಗೆ ಹಾಗೂ ನಿರ್ದೇಶಕರಿಗೆ ನಿರ್ದೇಶಕರು ಶ್ರೀ ಪಿ ಶೇಷಾದ್ರಿ ಎಚ್ಎಲ್ ಸಿಂಹ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೊಡಲಾಗುತ್ತೆ ತಲಾ ಒಂದು ಲಕ್ಷ ರೂಪಾಯಿ ಹಾಗೆ ಐವತ್ತು ಗ್ರಾಮ್ ಚಿನ್ನದ ಪದಕವನ್ನು ನೀಡಿ ಗೌರವಿಸಲಾಗುತ್ತೆ ಇದೀಗ ತಾನೇ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಮೊದಲನೇ ಅತ್ಯುತ್ತಮ ಚಿತ್ರ ಯಾವುದು ನಿರ್ಮಾಣ ಸಂಸ್ಥೆ ನಿರ್ಮಾಪಕರು ಹಾಗೂ ನಿರ್ದೇಶಕರು ಯಾರು ಅಂತ ತಿಳ್ಕೊಂಡ್ವಿ ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಎರಡನೇ ಅತ್ಯುತ್ತಮ ಚಿತ್ರ ಲವ್ ಮಾಕ್ಟೇ ನಿರ್ಮಾಣ ಸಂಸ್ಥೆ ಕೃಷ್ಣ ಡಾಕೀಸ್ ನಿರ್ಮಾಪಕರು ಶ್ರೀ ಎ ನಾಗಪ್ಪ ನಿರ್ದೇಶಕರು ಡಾರ್ಲಿಂಗ್ ಕೃಷ್ಣ ಇವರಿಗೆ ತಲಾ ಎಪ್ಪತ್ತೈದು ಸಾವಿರ ರೂಪಾಯಿ ನಗದು ಹಾಗೂ ನೂರು ಗ್ರಾಮ್ ಬೆಳ್ಳಿ ಪದಕವನ್ನು ನೀಡಿ ಗೌರವಿಸಲಾಗ್ತಾ ಇದೆ ಇನ್ನು ಮೂರನೇ ಅತ್ಯುತ್ತಮ ಚಿತ್ರ ಅರ್ಘ್ಯಂ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ನಿರ್ಮಾಣ ಸಂಸ್ಥೆ ಶ್ರೀ ಪರಮೇಶ್ವರಿ ಆರ್ಟ್ಸ್ ನಿರ್ಮಾಪಕರು ಶ್ರೀ ವೈ ಶ್ರೀನಿವಾಸ್ ಹಾಗೆ ನಿರ್ದೇಶಕರು ಕೂಡ ವೈ ಶ್ರೀನಿವಾಸ್ ಇವರಿಗೆ ಐವತ್ತು ಸಾವಿರ ರೂಪಾಯಿ ನಗದು ಹಾಗೆ ನೂರು ಗ್ರಾಂ ಬೆಳ್ಳಿ ಪದಕವನ್ನು ನೀಡಿ ಗೌರವಿಸಿ ಅಭಿನಂದಿಸಲಾಗ್ತಾರೆ ಇನ್ನು ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ವಿಶೇಷ ಸಾಮಾಜಿಕ ಕಾಳಜಿಯ ಚಿತ್ರ ಚಿತ್ರ ಕನ್ನೇರಿ ನಿರ್ಮಾಣ ಸಂಸ್ಥೆ ಗುಡ್ಡಿದೀಪ ಸಿನಿಮಾ ಹೌಸ್ ನಿರ್ಮಾಪಕರು ಶ್ರೀ ಮಂಜುನಾಥ್ ಎನ್ ನಿರ್ದೇಶಕರು ಕೂಡ ಸ್ವತಃ ಮಂಜುನಾಥ್ ಅವರೇ ಶುಭಾಶಯಗಳನ್ನು ತಿಳಿಸ್ತಾ ಇವರಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಮಗಿಲು ಹಾಗೂ ದೂರ ಬೆಳ್ಳಿ ಪದಕವನ್ನು ನೀಡಿ ಗೌರವಿಸಲಾಗ್ತದೆ ಮತ್ತೊಮ್ಮೆ ಎರಡು ಸಾವಿರದ ಹದಿನೆಂಟು ಹಾಗೂ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಈ ಕೆಳಕಂಡ ವಿಭಾಗದಲ್ಲಿ ಪ್ರಶಸ್ತಿಗೆ ಭಾಜನರಾಗಿರುವಂಥ ಎಲ್ಲ ಸಾಧಕರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಶುಭಾಶಯಗಳು ಹಾಗೂ ಶುಭವಾಗಲಿ ಅಂತ ಕೋರ್ತಾ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಸಾಧಕರಿಗೆ ಪ್ರೀತಿಯಿಂದ ಶಭಾಶೇಳ್ತಾ ಗೌರವವನ್ನು ನೀಡ್ತಾ ಇದ್ದಾರೆ ಅನುಪಮ್ ಅವರೇ ಗಮನಿಸಿದಿರಾ ಪ್ರತಿ ಬಾರಿಯೂ ಕೂಡ ಅಷ್ಟೇ ಮಾನ್ಯ ಮುಖ್ಯಮಂತ್ರಿಗಳು ಈ ರೀತಿಯ ಪ್ರಶಸ್ತಿ ಸಾಧಕರಿಗೆ ಕೊಡಬೇಕಾದ್ರೆ ಸಂಸ್ಥೆ ನಾಗತಿಹಳ್ಳಿ ಕ್ರಿಯೇಷನ್ಸ್ ನಿರ್ಮಾಪಕರು ವೈ ಎನ್ ಶಂಕರೇಗೌಡ ನಿರ್ದೇಶಕರು ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಮಾನ್ಯ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಹದಿನೆಂಟನೇ ಸಾಲಿನ ನಿರ್ದೇಶಕರ ಪ್ರಥಮ ನಿರ್ದೇಶನದ ಅತ್ಯುತ್ತಮ ಚಿತ್ರಕ್ಕೆ ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ ಬೆಳಕಿನ ಕನ್ನಡಿ ನಿರ್ಮಾಣ ಸಂಸ್ಥೆ ರಾಜ್ ಹಮಿಳಿ ಸಿನಿಮಾಸ್ ನಿರ್ಮಾಪಕರು ಉಮೇಶ್ ಬಡಿಗೆರ್ ನಿರ್ದೇಶಕರು ಶ್ರೀ ಬಸವರಾಜ್ ಬಿ ಹಮ್ಮಿಣಿಯವರು ಅವರಿಗೆ ಐವತ್ತು ಸಾವಿರ ರೂಪಾಯಿ ಇವರಿಗೆ ಐವತ್ತು ಸಾವಿರ ನಗದು ಹಾಗೂ ನೂರು ಗ್ರಾಂ ಬೆಳ್ಳಿ ಪದಕವನ್ನ ನೀಡಿ ಗೌರವಿಸಲಾಗ್ತಾ ಇದೆ ಅತ್ಯುತ್ತಮ ಕರ್ನಾಟಕ ಪ್ರಾದೇಶಿಕ ಭಾಷಾ ಚಿತ್ರ ದೇಯಿ ಬೈದೇತಿ ತುಳು ಚಿತ್ರಕ್ಕೆ ನಿರ್ಮಾಣ ಸಂಸ್ಥೆ ಸಂಕ್ರಿ ಮೋಷನ್ ಪಿಕ್ಚರ್ಸ್ ಹಾಗೆ ನಿರ್ಮಾಪಕರು ಹಾಗೆ ನಿರ್ದೇಶಕರು ಶ್ರೀ ಸೂರ್ಯೋದಯ ಪೆರಂಪಳ್ಳಿ ಅಭಿನಂದಿಸ್ತಾ ಇದ್ದೀವಿ ಇನ್ನು ಎರಡು ಸಾವಿರದ ಹದಿನೆಂಟನೇ ಸಾಲಿನ ಅತ್ಯುತ್ತಮ ಜನಪ್ರಿಯ ಮನೋರಂಜನಾ ಚಿತ್ರ ಅಂದ್ರೆ ಶ್ರೀ ನರಸಿಂಹರಾಜು ಪ್ರಶಸ್ತಿ ಚಿತ್ರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ನಿರ್ಮಾಣ ಸಂಸ್ಥೆ ರಿಷಬ್ ಶೆಟ್ಟಿ ಫಿಲ್ಮ್ಸ್ ನಿರ್ಮಾಪಕರು ಪ್ರಗತಿ ರಿಷಬ್ ಶೆಟ್ಟಿ ನಿರ್ದೇಶಕರು ರಿಷಬ್ ಶೆಟ್ಟಿ ಎರಡು ಸಾವಿರದ ಹದಿನೆಂಟನ ಸಾಲಿನ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಈ ಸಾಧಕರಿಗೆ ಅಭಿನಂದನೆಗಳು ಈ ಹೆಮ್ಮೆಯ ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯದ ಶ್ರೇಷ್ಠವಾದ ಪ್ರಶಸ್ತಿ ಕರ್ನಾಟಕ ರಾಜ್ಯ ಚನ್ನ ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಟ್ಟಿರುವಂತಹ ಎಲ್ಲ ಸಾಧಕರು ಮತ್ತೊಮ್ಮೆ ಶುಭಾಶಯಗಳು ವಿಶೇಷ ಅಭಿನಂದನೆಗಳು ಎಲ್ಲರೂ ಕೂಡ ಕಷ್ಟಪಟ್ಟು ಇಷ್ಟಪಟ್ಟಿಯೇ ಸಿನಿಮಾವನ್ನ ಮಾಡಿರ್ತಾರೆ ಅದರೊಟ್ಟಿಗೆ ಅದು ಸಮಾಜಕ್ಕೊಂದು ದೊಡ್ಡ ಆಸ್ತಿಯಾಗೋದ್ರ ಮೂಲಕ ಬದಲಾವಣೆಗೆ ಕಾರಣವಾಗುತ್ತೆ ಅಂತ ಹೇಳಿದಾಗ ಅದಕ್ಕೆ ಹೆಚ್ಚಿನ ಆದ್ಯತೆ ಮಾನ್ಯತೆಯನ್ನ ಕೊಟ್ಟು ಅದನ್ನು ಆಯ್ಕೆ ಮಾಡಲಾಗುತ್ತೆ ಆ ಆಯ್ಕೆಯ ಸಂದರ್ಭದಲ್ಲಿ ಪ್ರಶಸ್ತಿಯನ್ನ ಕೊಟ್ಟು ಬೆಂದಟ್ಟುವಂಥ ಕೆಲಸ ಇನ್ನಷ್ಟು ಸಿನಿಮಾಗಳಾಗ್ಲಿ ಹೆಚ್ಚು ಹೆಚ್ಚು ಸಿನಿಮಾಗಳಾಗ್ಲಿ ಅಂಥದ್ದೊಂದು ವಿಶೇಷ ಸಂದರ್ಭ ಎರಡು ಸಾವಿರದ ಹದಿನೆಂಟನೇ ಸಾಲಿನ ವಿಶೇಷ ಪ್ರಶಸ್ತಿಗಳು ನಾಲ್ಕನೇ ಸುತ್ತಿನ ಪ್ರಶಸ್ತಿಗಳನ್ನ ಕೊಟ್ಟು ಇದ್ದಾರೆ ಭಾವಚಿತ್ರಗಳನ್ನ ತೆಗೆತಾ ಇದ್ದಾರೆ ಅವರು